ನಾನು ಎಲ್ಗಾನ ವೈಟ್ ನಿಂತ್ಕೊಂಡಾಗ್ಲೇನಿ ಹ್ಞೂ ಒಂದು ಬಸ್ಸು ಬರೋಲ್ಲ, ಒಂದು ಆಟನೂ ಬರೋಲ್ಲ. ಈ ಮಿಕ್ಕಿ ಟೈಮ್ನಾಗ ಹಂಗೆ ಮಸ್ತಾಗಿ ಓಡಾಡ್ತೇವೆ. ಎಲ್ಗಾನ ಅರ್ಜೆಂಟ್ ಹೋಗೋಣ ಅಂತ ಹೇಳಿ ಹೊಲ್ಟಾಗ್ಲೇ ನೀನು. ಹ್ಞೂ ಯಾತ್ರ ಹೋಗಿ ಬರಲ್ಲ. ನಮ್ಮ ಪಾಪಿದಿದ್ರೆ ಬಿಟ್ಟು ಬರೋಣ. ಅವ್ನ ಪಾಪ ಹೊಲ್ತಕ್ಕೆ ಹೋಗ್ಯಾವನಿ, ಎಲ್ಲಿ ಪಾಪ ಆಗಲ್ಲ. ಇನ್ನೇನು ಮಾಡೋಣ, ಒಂದು ಸಣ ಕಾಯನದೇ. ಹ್ಞೂ ಮಿಕ್ಕಿದ ಟೈಮ್ನಾಗ ಹಂಗೆ ಮಸ್ತಾಗಿ ಓಡಾಡ್ತಿರ್ತಾವೆ, ಆಟ ಪಾಠ ಅವು ಮಸ್ತಾಗಿ ಹೋಗ್ತವೆ. ಹ್ಞೂ ಇವಾಗಲೇ ಯಾವ್ದು ಸಿಗಲ್ಲ ನೋಡು. ಏ ಹೋಗ್. ಹ್ಞೂ ಬಂದು ಅರ್ಧ ಗಂಟೆ ಆಯ್ತು. ಅರ್ಧ ಗಂಟೆಯಿಂದ ಮಿಕ್ಕ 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 ನೋಡ್ತಾ ಇದ್ದೀನಿ, ಯಾತ್ರ ಬರಂಗಿಲ್ಲ. ಹೇಳತ್ತ ಈ ನಿಂತ್ಕೊಂಡು ನಿಂತ್ಕೊಂಡು ಸಾಕಾಗುತ್ತೆ. ಎಲ್ಗನ ವಾಲ್ಟಿ ಬಸ್ ಸ್ಟ್ಯಾಂಡ್ಗಳ ನಿಂತ್ಕೊಬೇಕಂದ್ರೆ ಸ್ವಲ್ಪ ಬರಲ್ಲ, ತಲೆನೋವು ಬಂದಂಗೆ ಆಗುತ್ತೆ. ಹ್ಞೂ ಅತ್ಲ ಇತ್ಲ ಓಡಾಡೋ ಜನಗಳು ನೋಡಾರ್ದ ತಲೆನೋವು ಬಂದಂಗೆ ಆಗುತ್ತೆ ನನಗೆ. ವಾಲ್ಟ್ ಮೇಲೆ ರಪ್ಪನ ಹೋಗ್ಬಿಡ್ಬೇಕು ನಾನು ಹೊತ್ಕೊಂಡು. ಹಂಗೆ ಕಾಯ್ಬೇಕಂದ್ರೆ ಆಗಲ್ಲ ನನಗೆಲ್ಲ. ನಾನು ಇಂಥ ಬಸ್ ಸ್ಟ್ಯಾಂಡ್ಗಳಾಗ ನಿಂತ್ಕೋಬೇಕು, ಬಸ್ಸು ಅದು ಕಾತ್ಕೊಂಡು ಅಂದ್ರೆ ನನಗಂತೂ ಸರ್ ಬರೋದೇ ಇಲ್ಲ.
ಓ ಲಸ್ಮಾ, ಎಲ್ಗ ಮಾಡ್ತಾ ಇದೀಯಾ? ಎಲ್ಗ ರೆಡಿ ಆಗ್ಬಿಟ್ಟು ಬ್ಯಾಗ್ ಪಾಗು ತಗೊಂಡು ಹೊಲ್ತಾ ಇದೀಯಾ?
ತವ್ರ ಮನೆಗೆ ಹೊಲ್ಟೇನ್ ಚಂದ್ರಣಯ್ಯ, ತವ್ರ ಮನೆಗೆ ಹೋಗೋಣಂತ ಹೊಲ್ಟೈನಪ್ಪ ಅಣ್ಣರೂರಿಗೆ. ನೋಡ್ತಾ ಇದ್ನ ಅವಾಗಿಂದಲೂ ಯಾತ್ರ ಬತ್ತಾನೇ ಇಲ್ಲ, ಆಟನೂ ಇಲ್ಲ ಬಸ್ಸೂ ಇಲ್ಲ, ಯಾತ್ರ ಬತ್ತಾನೇ ಇಲ್ಲಪ್ಪ. ಯಾಕನ ಏ ಹೋಗಿ ಎಲ್ಗಾನ ವಾಲ್ಟ್ ನಿಂತ್ಕೊಂಡಾಗ್ಲೇ ಬರಲ್ಲಪ್ಪ.
ಓಹೋ, ಅದಕ್ಕೆ ಖುಷಿಯಾಗ ಇದೆಯಾ ತವ್ರ ಮನ್ಗೆ ಹೋಗೋದಕ್ಕೆ? ಏನು ಹಂಗೇನೆ ಬ್ಯಾಗ್ ಪಕ್ ತಕೊಂಡು ಏ ತವ್ರ ಮನ್ಗೆ ಹೋಗ್ಬೇಕಂದ್ರೆ ಹೆಣ್ಮಕ್ಳಿಗೆ ಏನು ಸೀರಿನ ಏನು ಅಲ್ಲಿ? ಅದಕ್ಕೆ ನೀನು ಬೋಲ್ಕು ಖುಷಿಯಾಗಿ ಹೊಲ್ಟಿದ್ಯಮ್ಮ.
ನನ್ಗಂತಲ್ಲ ಚಂದ್ರಣಯ್ಯ, ಎಲ್ಲರಿಗೂ ಹಂಗೇನಿ. ಹ್ಞೂ ತವ್ರ ಮನೆಗೆ ಹೋಗ್ಬೇಕಂದ್ರೆ ಬಲ್ ಖುಷಿ. ನಾನು ನಮ್ಮ ಅಣ್ಣಯ್ಯ ಹೇಳಿದ್ನ, ಅದಕ್ಕಾಗಿ ಹೋಗೋಣ ಅಂತ ಹೇಳಿ ಹೊಲ್ಟಿದ್ದೀನಿ. ಸೇವಂತ್ ಬೇರೆ ಯಾಕೆ ಫೋನ್ ಮಾಡಿದ್ಲು, ಅದಕ್ಕೆ ಹೋಗಿ ಬರೋಣ ನೋಡ್ಕೊಂಡು ಹಂಗೆ ಮಾತಾಡ್ಸ್ಕೊಂಡ್ ಬರೋಣ ಅಂತ ಹೊಲ್ಟಾಯ್ನಿ.
ದೇವ್ರಿಗೆ ಇವ್ರು ಮಾಡ್ತಾರ, ನಿಮ್ಮ ಅಣ್ಣ ಇದೆ ನಮ್ಮ ಕೊರಿ ಪಾರಿ ಕೊಯ್ತಾರೇನಮ್ಮ?
ಏ ಏನಿಲ್ಲ, ನಾನೇ ಮಾಡಿದ್ದೆ ಬಾ ಅಂತಂತು ಸೇವಂತಿ ಮಾಡಿದ್ಲು ಹೇಳು. ನಾನು ನಮ್ಮನೆ ಮಾಡಿದ್ದಾನೆ ಅಂತ ಏನೋ ಹೋಗ್ತಿಲ್ಲ, ಸೇವಂತಿ ಫೋನ್ ಮಾಡಿದ್ಲು, ಯಾಕ ಬಾ ಅಂತ ಹೇಳಿ ಅದಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ ಇವಾಗ ನಂಗೆ ಎಲ್ಲಾರು ನೋಡ್ಕೊಂಡು ಮಾತಾಡ್ಕೊಂಡ್ ಬರೋಣ ಅಂತೇಳಿ ಅದಕ್ಕೆ ಹೊಲ್ಟೈನಿ.
ಅಲ್ಲ, ಸೀನಪ್ಪನ ಕರ್ಕೊಂಡು ಹೋಗ್ಬೇಕು ಬೇಡವಾ? ನೀನು ಒಬ್ಳೆ ಹೋಗ್ತಾ ಇದೀಯ. ಹ್ಞೂ, ಕರ್ಕೊಂಡು ಹೋಗ್ಬೇಕಾ? ಹ್ಞೂ.
ಅಯ್ಯಪ್ಪನ ಕರಿತೀನಿ, ಬರೋದೇ ಇಲ್ಲ. ಹಾಂ ಯಾವ ಸ್ಪಾಟ್ ಕರೆದ್ರೆ ಬಾರಪ್ಪ ಹೋಗಿ ಬರೋಣ ಅಂತಂದ್ರೆ ಇಲ್ಲ, ನಾನು ಬರಲ್ಲ ಹೋಗೋ ಅಂಬುತ್ತಿ. ಎಲ್ಗೂ ಬರೋಕೆ ಇಷ್ಟಪಡಲ್ಲ ಅಯ್ಯಪ್ಪ. ತತ್ತವು ಬಾ ಉಣ್ ಬಾ. ಹ್ಞೂ ನೀನು ಉಮ್ದಂಗೆ ಇಲ್ಲಿ ಬಂದು ಮಾತಾಡ್ತಾ ಇದ್ದೆ. ಅವ ಅಮ್ಮ ನೋಡಿದ್ರೆ ಅಲ್ಲಿ ನೋಡ್ತಾ ಐತೆ, ಊಟ ಮಾಡೋಕ್ಕೆ ಬರಲಿಲ್ಲ ನಿಮ್ಮ ತಾತ ಹೋಗಿ ಕರ್ದು ಬರೋಗು ಅಂತ ಹೇಳ್ತಾ ಐತಿ.
ಏ ಲಸ್ಮ, ಕೇಳ್ಕ ಹೊಲ್ಟಿತ್ತ, ಅದಕ್ಕೆ ಮಾತಾಡಿಸ್ತಾ ನಿಂತ್ಕೊಂಡೆ. ಹ್ಞೂ, ಹೋಗ್ತೀನಿ ಕಣಮ್ಮ. ಮುದ್ದೆ ಕಟ್ಟೇವಂತೆ ಉಣ್ತೀನಿ, ಸುಡಾದ ಆರಿದೆ ಉಂಬಕಾಲ ಸುಡಾದ ಒಂದಿಟ್ಟು ಉಣ್ತೀನಿ.
ಹೋಗಿ ಉಣ್ಣೋಗಪ್ಪ, ಹೋಗಿ ಉಣ್ಣೋಗು. ಋತಮ್ಮ, ಹುಡುಗರು ಏನು ಮಾಡ್ತಿದ್ವು? ಹುಡುಗರು ಇಬ್ರು ಹೀಗೆ ನಮ್ಮ ಅನ್ಗಿಸ್ತಿ. ಅಯ್ಯೋ ಒಂದು ಸಣ್ಣ ನನ್ನ ಮನೆ ಕೆಮ್ಮಲ್ಲ ಹಿಡ್ದು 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 ಸಾಕಾಗುತ್ತೆ ಇವಾಗಂತೂ ದೇಕ್ತಾರ. ಅಯ್ಯೋ ಹಿಡ್ದು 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 ಸಾಕಾಗುತ್ತೆ. ಏನಮ್ಮಾಳು ಹಂಗೇನಿ ಆಲೇನಿ ಪಿಣಿ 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 ಕಣ್ಣು ಬಿಟ್ಕೊಂಡು ಸುತ್ತೂರ ನೋಡ್ತಾಳೆ. ಇನ್ನು ಎರಡು ತಿಂಗಳು ಮೂರು ತಿಂಗಳು ಪಿಳ್ಳೆ ಹಂಗೆ ಹೆಂಗೆ ನೋಡುತ್ತಾ ಅಂತಲೇನಿ. ಹ್ಞೂ ಎರಡು ತಿಂಗಳು ತುಂಬಿ ಇವಾಗ ಇನ್ನೂ ಮೂರಕ್ಕೆ ಬಿದ್ದೈತಿ, ಇನ್ನು ಮೂರು ದಿನ ಆಗೈತೆ ಮೂರಕ್ಕೆ ಬಿದ್ದು ಹೆಂಗೆ ನೋಡುತ್ತಾ ಅಂತಲೇನಿ. ಏ ಹೋಗು. ಹ್ಞೂ ಎಲ್ಲ ದೃಷ್ಟಿ ನೋಡು ತಲೆ ಸುತ್ತೂರನ. ಏ ಇವಾಗಿನ ಹುಡುಗರು ಕಂಪ್ಯೂಟರ್ ಇದ್ದಂಗೆ. ಹ್ಞೂ ಅಂದರೆ ಬೋಲು ಇವಾಗಿನ ಹುಡುಗರು ಬೋಲ್ ಸುರ್ಕಾಗಿರ್ತಾವೆ ಹೇಳಮ್ಮ. ಹ್ಞೂ, ನಮ್ದು ಹಂಗೆ ಅಂತೆ, ಬೋಲ್ ಸುರ್ಕಾಗೈತಿ. ನಾನು ಹಂಗೆ ನೋಡ್ತನಲ್ಲ ಹೋಗಿ, ಉಯ್ ಗಳ ಪೊಜ್ಜಿ ಬಂತು ಅಂತಾಳ ರಮ್ಮಯ್ಯ. ಹಂಗೆ ಎಂತ ಚೆನ್ನಾಗಿ ನೋಡುತ್ತಂತಲ್ಲ ನಮ್ಮ ಅಮ್ಮಣಿ. ಏ, ನಮ್ದು ಹಂಗೆ ಸ್ವಲ್ಪ ಸುರ್ಕಾಗೈತಿ ಬಿಡು. ನೆನ್ನೆ ದಿನ ಹೋಗಿದ್ವಿ ಕಣಜಿ, ನೆನ್ನೆ ದಿನ ಹೋಗಿ ನೋಡ್ಕೊಂಬಂದ್ವಿ. ಇವ್ರಂತೂ ಹಂಗೇನೆ ಆ ಹುಡುಗಿಗೆ ಕೈಯ ಕಣ್ಣಕ್ಕೆ ಬೆಲ್ಲ ಇಕ್ಕಕ್ಕೆ ಹೋಗಾರ. ಹ್ಞೂ, ಆಗ್ಲೆಲ್ಲ ಮುಟ್ಟಾರ. ಅದಕ್ಕೆ ನಾನು ತಿರ್ಗಾ ಮೇಲೆ ಕಣ್ಣಕ್ಕೆ ಎಲ್ಲನ ಬೆಳಗ್ಗೆ ಇಕ್ಕೇರೋ ಅಂತೇಳಿ ಅದೇ ಕರ್ಕೊಂಬಂದೆ. ಹ್ಞೂ, ಎಲ್ಲಿಗಜ್ಜಿ ಹೊರಟಿದ್ಯಾ? ಏ, ಯಾಕೆ ಸೇವಂತಿ ಬೇರೆ ಯಾಕೆ ಫೋನ್ ಮಾಡಿದ್ಲು, ಬಾ ಅಂತೇಳಿ ಕೆಂಪರಾಯನ ಫೋನ್ ಮಾಡಿದ್ದ. ಮತ್ತೆ ಯಾಕೆ ಏನೋ ಅಂತ ಹೇಳಿ ಹೋಗಿ ಮಾತಾಡಿಸ್ಕೊಂಡು ಹಂಗೆ ಅಣ್ಣಾರನ್ನು ನೋಡ್ಕೊಂಡು ಬರೋಣ ಅಂತ ಹೊರಟೈನಿ. ಹ್ಞೂ, ಒಂದಿಷ್ಟು ಕೆಲ್ಸ ಕೆಲಸ ಇತ್ತ, ಹಂಗೆ ಹೋಗತ್ತ ತಗೊಂಬಂದ್ಗೆ ಹೋಗಿರ್ಲಿಲ್ಲ, ಭಾಳ ದಿನ ಆಗಿತ್ತು. ಅದಕ್ಕೆ ಹೋಗಿ ಬರೋಣ ಅಂತ ಹೊರಟೈನಿ. ಹಾಂ, ಹೋಗಿ ಒಂದಿನ ಇದ್ದು ಬರ್ತೀನಿ. ಇದ್ದಿದ್ದೀನಿ ಬಿಡತ್ತ, ಊರಾಗ ಯಾವಾಗಲೂ ಇದ್ದಿದ್ದು ಸಾಕಾಗೈತಿ. ಸರಿ ಆಯ್ತು ಹೇಳು, ಹೋಗು. ಹ್ಞೂ, ಯಾವ್ದು ಆಟೋ ಬಂತು, ಹೋಗ್ತೀನಮ್ಮ. ಅವಾಗಿಂದ ಕಾತ್ಕೊಂಡಿದ್ದೆ, ಹೋಗ್ತೀನಿ ಋತಮ್ಮ. ಹ್ಞೂ ಹ್ಞೂ ಓ, ನಿಮ್ಮ ಅಮ್ಮ ಅಂತ ಹೇಳು ಅಜ್ಜಿ ಊರಿಗೆ ಹೋಗೈತೆ ಅಂತ. ಸರಿ ಆಯ್ತು ಹೇಳಿ, ಹೇಳ್ತೀನಿ, ಹೋಗು. ಅವಾಗಿಂದ ಕಾತ್ಕೊಂಡಿದ್ದೆ ನಾನು, ನೀನು ಬಂದು ಮಾತಾಡ್ತಿದ್ದೆ, ಬಂದೇ ಬಿಡ್ತು. ಹ್ಞೂ, ಹೋಗ್ತೀನಿ. ಹ್ಞೂ, ಸರಿ ಆಯ್ತು ಹೇಳು, ಹೋಗು. ಋತು ಅಕ್ಕ, ಋತು ಅಕ್ಕ, ನೀನು ನಾನು ಯಾರೋ ಅನ್ಕಂಡು. ಥೂ. ಋತು ಅಕ್ಕ ನಿಂತ್ಕೊಳ್ರಿ, ಯಾಕೆ ಹಂಗೆ ಹೋಗ್ತಾ ಇದ್ದೀಯಾ? ನಿನ್ಕ ಋತು ಅಕ್ಕ, ನಿನ್ನೆ ಮಾತಾಡಿಸ್ತಾ ಇರೋದು, ನಿನ್ನೆ ನಾನು ಮಾತಾಡಿಸ್ತಾ ಇರೋದು. ಯಾರನ್ನೂ ಮಾತಾಡ್ಸಿ ಏನಾಗಬೇಕಾಗೈತೆ? ಆ ಈ ಅಕ್ಕ ನೋಡು ಹೆಂಗೆ ಹೋಗ್ತೈತೆ. ನಾನು ಏನು ಅಂದಿಲ್ಲ ಏನಿಲ್ಲ, ಮಾತಾಡ್ಸಿದ್ರು ಮಾತಾಡ್ದಂಗೆ ಹೋಗ್ತೈತೆ. ಅಲ್ಲ, ಮಾತಾಡಿಸ್ತಾ ಇದ್ದೀನಿ. ಹ್ಞೂ, ನಿನ್ನೆನೇ ನೋಡಿದೆ ನಾನು, ಮುಂದೆ ಬಂದೆ ಮಾತಾಡಿಸ್ಲಿಲ್ಲ, ಅದಕ್ಕೆ ಇವತ್ತು ನಾನೇ ಮಾತಾಡಿಸ್ತಾ ಇದ್ದೀನಿ. ಅಲ್ಲ, ಮಾತಾಡ್ಸಿದ್ರು ಮಾತಾಡ್ತಾ ಇಲ್ವಲ್ಲ ಋತು ಅಕ್ಕ, ಯಾಕೆ ಏನಾಯಿತು? ಏನಮ್ಮ ಏನೋ ಮಾತಾಡ್ತಾ ಇದೀಯ ಒಬ್ಳೇನೆ? ಅಲ್ಲ, ಋತು ಅಕ್ಕನ ಮಾತಾಡಿಸ್ದೆ, ಯಾಕೋ ಮಾತಾಡಲಿಲ್ಲ ಕಣಂಟಿ, ಅದಕ್ಕೇನೆ ಬೇಜಾರಾಯಿತು. ಅಲ್ಲ, ನಾನೇನು ಅಂದಿಲ್ಲ ಏನಿಲ್ಲ, ಅಕ್ಕ ಇನ್ನ ಏನೋ ಜಗಳ ಮಾಡ್ಕೊಂಡಿಲ್ಲ ಏನಿಲ್ಲ, ಹಂಗಂದ್ರೂ ಮಾತಾಡ್ಸಲ್ಲ. ಹ್ಞೂ, ಹಿಂಗೆ ಏ ಓ ನಾನು ನಾನು ನನ್ನ ಗಂಡ ಬೇರೆ ಇರೋದಕ್ಕೆ ಎಷ್ಟೋ ಜನ ಮುಂಚ್ಕೊಂಡವ್ರೆ ನನ್ನ ಮೇಲೆ. ಹ್ಞೂ, ನಮ್ಮ ಅತ್ತೆ, ನಮ್ಮ ಅಕ್ಕರು, ನಮ್ಮ ಅಜ್ಜಿರು ಯಾರೂ ಮಾತಾಡ್ಸಲ್ಲ. ಸುಮ್ಮನೆ ಎಲ್ಲನೂ ಮಾತಾಡಿಸ್ಕೊಂಡು ಚೆನ್ನಾಗಿರ್ಬೇಕು ಕಣಮ್ಮ. ಹ್ಞೂ, ಸುಮ್ಮನೆ ಏನಾಗಂಗೈತೆ. ಮುಂಚೆಗೆಲ್ಲ ಘನವಾಗಿದ್ದಮ್ಮ, ನಾವು ಹೊಸ ಹೊಸರು ಬಂದಾಗ ನಾನು ಘನವಾಗಿ ಎಲ್ಲರನ್ನೂ ಮಾತಾಡ್ಸಿ ಚೆನ್ನಾಗಿದ್ದಮ್ಮ. ಯಾಕ ಇವಾಗಲೇನೆ ಅಲ್ಲಿ ಅಲ್ಲಿ ಇವಾಗ ಯಾಕ ನೀನು ಬೋಲು ಇದ ಮಾಡ್ಕೊಂಡಿದ್ಯಮ್ಮ, ಎಲ್ಲಾರ ತಗೊಂಡು ಜಗಳ ಮಾಡ್ಕೊಂಡಿದ್ಯಾ? ಅಯ್ಯೋ, ನಾನು ಯಾರ ತಗೊಂಡು ಜಗಳ ಮಾಡ್ಕೊಂಡಿಲ್ಲ, ಸುಮ್ಮನೆ ಎಲ್ಲ ನನ್ನ ಮೇಲೆ. ಹ್ಞೂ, ನನ್ನ ಗಂಡನ ಮೇಲೆ ಮುಂಚ್ಕೊಂಡವ್ರೆ, ನಮ್ಮ ಮೇಲೆ ಮುಂಚ್ಕೊಂಡವ್ರೆ. ಹ್ಞೂ, ಯಾರೇನು ನನಗೇನೇನು ಇದು ಮಾಡಿಲ್ಲ, ಯಾರೇನು ನನಗೇನು ಮೋಸ ಮಾಡಿಲ್ಲ, ನಾನು ಯಾರಿಗೇನು ಮೋಸ ಮಾಡಿಲ್ಲ. ಹ್ಞೂ, ಸುಮ್ಮನೆ ನಮ್ಮ ಅಮ್ಮನೂ ಮಾತಾಡ್ಸಲ್ಲ, ಯಾರೂ ಮಾತಾಡ್ಸಲ್ಲ ಇವಾಗ. ಈಗ ಗೊತ್ತಾಯ್ತು ಇವಳಿಗೆ ಯಾರು ಮಾತಾಡಿಸ್ತಿಲ್ಲದಕ್ಕೆ ಈಗ ಹೇಳ್ತಾ ಇದ್ದಾಳೆ. ಹಿಂಗೆ ಎಲ್ಲರೂ ಬಿಸಕೊಂಡಿರ್ಬೇಕು, ಅವಾಗ ಗೊತ್ತಾಗುತ್ತೆ ಲಂಬಡಿ ಇವಳಿಗೆ. ನೋಡು, ಈ ಅಜ್ಜಿ ನನ್ನ ಮಾತಾಡ್ಸುತ್ತೆ ಅಂದರೆ ಮಾತಾಡಿಸ್ಲಿಲ್ಲ, ಮುಂದೆ ಬಂದರೂ ಮಾತಾಡ್ಸಲ್ಲ. ಇವಾಗ ಯಾರೋ ಅಮ್ಮಂಗೆ ಇದ್ದಾರೆ, ನಾವ್ಯಾರೋ ಅವ್ರು ಯಾರೋ ಅಮ್ಮಂಗೆ ಇದ್ದಾರೆ.
ಸುಮ್ಮನೆ ಇದ್ದರೆ ಯಾವುದಿರಲ್ಲ ಕಣಮ್ಮ, ಸುಮ್ಮನೆ ಮಾತಾಡಿಸ್ಕೊಂಡು ಚೆನ್ನಾಗಿರ್ರಿ. ಹ್ಞೂ ಚೆನ್ನಾಗಿದ್ರೆ ಯಾವುದೂ ಇರೋದಿಲ್ಲ. ಯಾಕೆ ಸುಮ್ಮನೆ ನೀನು ಇಲ್ಲದೆಲ್ಲ ಕಿರಿಕ್ ಮಾಡ್ಕೊಂಬಕ್ಕೆ ಹೋಗ್ತೀಯ? ಚೆನ್ನಾಗಿತ್ಕೊಂಡು ಹೋಗಮ್ಮ. ಒಳ್ಳೆ ಗಂಡ, ಎಲ್ಲರೂ ಒಳ್ಳೆಯರೇ. ಅಯ್ಯೋ, ನಮ್ಮಂಥವ್ರೇನೋ ಅಂತ ಮನೆ ಸಿಕ್ಕಿದ್ರೆ. ನನ್ನ ಮಗಳು ಇವತ್ತು ನಮ್ಮ ಭೂಮಮ್ಮ ಎಷ್ಟು ಕಷ್ಟಪಡ್ತು ಇವಾಗ ನೋಡು. ಹ್ಞೂ, ನಮ್ಮ ಎಸಪ್ಪ ಸೆನಕ್ಕೆ ನೋಡ್ಕೊಂತಾನೆ ಸೆನಕ್ಕೆ ಇದ್ದಾರೆ. ಹ್ಞೂ, ಎಷ್ಟು ಕಷ್ಟಪಟ್ರು ಅವರು. ಅವರಂಥ ಕಷ್ಟ ನಿನಗೆ ಇಲ್ವೇ ಇಲ್ಲ. ಹ್ಞೂ, ಏನು ಒಬ್ಬನೇ ಮಗ ನೋಡು, ಅವಳು ವಾರ್ಗಿ ಚಿತ್ತಾಗ ಅಲ್ಲಿ ರಂಜಿತ್ತಾಗ ಎಂತಾಳೆ. ಹಾಂ, ತಿರ್ಗಾನ ಯೋಟ ಎಂದ್ಲು ಅವ್ರ ಅತ್ತೆ ಒಂದು ಲೋಟ ಕೊಡಲಿಲ್ಲ, ಹಂಗೆ ವಾಪಸ್ ಕಳಿಸ್ತು. ಹ್ಞೂ, ಬಂದು ಓಟು ಸಾಮಾನು ಮಾಡ್ಕೊಂಡು ಎಷ್ಟು ಕಷ್ಟ ಬಿದ್ಲು, ಬಾಡಿಗೆ ಮನೆಯಾಗ ಇದ್ದಾಳೆ. ಹಾಂ, ಬಿಡು, ಅಲ್ಲಿ ಬಾಡಿಗೆ ಯಾರಿಗಾನ ಕೊಡೋಣಲ್ಲ, ಅಕ್ಕಪಕ್ಕದಾಗಿದ್ರೆ ದಿನ ಜಗಳ ಅಂತೇಳಿ ಬಂದು ಇಲ್ಲಿ ಬಾಡಿಗೆ ಮನೆಯಾಗ ಇದ್ದಾಳೆ. ಹಾಂ, ಹೆಂಗೆ ಅವ್ರ ಪಾಡಿಗೆ ಅವ್ರು ಎಷ್ಟು ಕಷ್ಟಪಟ್ಟು ಮಾಡ್ಕೊಂಡು ತಿಂತಾರೆ. ನೀನು ಎಷ್ಟು ಸುಖವಾಗಿದ್ದಮ್ಮ. ನಾನು ನೋಡಿ ನಂಗೆ ಅನ್ಕೊಂತಿದ್ದೆ, ಅವ್ರು ಸುಖವಾಗಿತ್ತು, ಎಲ್ಲಾರ್ದು ಒಂದೊಂಥರ ಕಷ್ಟ. ಇವಾಗ ನೋಡು, ನಮ್ಮ ಭೂಮಮ್ಮನ ದಿನ ಕೆಲ್ಸಕ್ಕೆ ಹೋಗ್ಬೇಕು. ಹ್ಞೂ, ಪ್ರೆಗ್ನೆಂಟ್ ಪ್ರೆಗ್ನೆಂಟ್ ಆದ್ರೂ ಮನೆಯಾಗಿಲ್ಲ. ಹ್ಞೂ, ದಿನ ಕೆಲಸಕ್ಕೆ ಹೋಗ್ತಿದ್ದು, ದಿನ ಕೆಲ್ಸಕ್ಕೆ ಹೋಗಿ ದುಡಿಬೇಕು, ದುಡಿದ್ರೇ ಅವ್ರಿಗೆ. ಹ್ಞೂ, ಇಲ್ಲ ಅಂದ್ರೆ ಆಗಲ್ಲ. ಎಷ್ಟು ಕಷ್ಟಪಡ್ತಾರಂತನ್ನೆಲ್ಲ ನೋಡಿ ನಮ್ಮದೇ ವಾಸಿ ಅನ್ಕೋಬೇಕಣಮ್ಮ ನೀನು. ಹ್ಞೂ, ಎಷ್ಟು ಕಷ್ಟ ನಮ್ಮ ಭೂಮಮ್ಮ ಬಂದು ಲೋಟ ಇರಲಿಲ್ಲ, ಏನಿಲ್ಲ, ಯಾರು ತರಲಿಲ್ಲ, ಎಲ್ಲ ಎಷ್ಟು ಚೆನ್ನಾಗಿ ಸಾಮಾನು ಮಾಡ್ಕೊಂಡು ಎಷ್ಟು ಕಷ್ಟಪಟ್ಟು ಎಲ್ಲ ತಂದ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ನಿನ್ಗೆ ಹಂಗೂ ಇಲ್ಲ, ಒಬ್ಬನೇ ಮಗ, ಯಾರು ತಗೋ ಎಂಬುದಿಲ್ಲ, ಏನಿಲ್ಲಮ್ಮ. ಹೆಂಗಿರ್ಬೋದಾಗಿತ್ತು. ಹ್ಞೂ, ಎಂದ ಅವ್ರೇನು ಹೆಣ್ಣು ಹುಡುಗರಿಂದ ಬರೋರು ಹೋಗಾರತ್ತ. ಅದಕ್ಕೆಲ್ಲ ಏನು ನೀನು ಬೇಜಾರು ಮಾಡ್ಕೊಂಡು ಸುಮ್ಮನೆ ಇಲ್ಲದೆಲ್ಲ ಇದು ಮಾಡ್ಕೊಂಬಕ್ಕೋದಮ್ಮ. ಹ್ಞೂ, ಎಲ್ಲಾರನ್ನೂ ನೋಡು. ಹ್ಞೂ, ಅತ್ಲಾಗೆ ಎಲ್ಲ ಎಷ್ಟು ಕಷ್ಟ ಬೀಳ್ತಾರೆ. ಇವಾಗ ನೋಡು, ಅವಳು ಇವಾಗ ಸಿನ್ನನ್ ನೋಡು, ಅವಳು ಎಷ್ಟು ಕಷ್ಟ ಬೀಳ್ತಾಳೆ. ನಾನು ಕೆಲ್ಸಕ್ಕೆ ಹೋಗ್ತಾಳೆ, ಸಾಲ ಮಾಡ್ಕೊಂಡು ಅವಳೆ. ಹಾಂ, ಇವಾಗ ನಮ್ಮ ರೋಹಿಣಿ ನೋಡು, ಅವಳು ಏನು ಕೆಲ್ಸಕ್ಕೆ ಹೋಗಲ್ಲ, ಏನಿಲ್ಲ, ಮನೆಯಾಗೆ ಇರ್ತಾಳೆ. ಆದರೆ ಅವ್ರದ್ದು ಎಷ್ಟು ಬಂಡಾಟ. ಹಾಂ, ಕಷ್ಟಪಟ್ಟು ದುಡಿಬೇಕು. ಹಂಗೆ ನೋಡು ರಾಮನ್ನು, ಅವ್ರದ್ದು ಎಷ್ಟು ಕಷ್ಟ. ಅವ್ರ ಪಾಪ ಊರಿಂದ ಊರಿಗೆ ಬಂದು ಅವರು ಎಷ್ಟು ಕಷ್ಟ ಬೀಳ್ತಾರೆ ನೋಡ್ಬೇಕಣಮ್ಮ. ಹ್ಞೂ, ಸುಮ್ಮನೆ ನೀನು ಒಳ್ಳೆ ಮನೆ ಸಿಕ್ಕಿರೋದ, ಯಾಕೆ ನೀನಾಗಿ ನೀನು ಎಲ್ಲ ಕಳ್ಕೊಂತ ಇದೀಯ, ನೀನಾಗಿ ನೀನು ಎಲ್ಲ ಅಧ್ವಾನ ಮಾಡ್ಕೊಂತ ಇದೀಯ. ಅದು ಸರಿನೇ. ಎಲ್ಲಾರ್ದು ನೋಡಿ ನಮ್ಮದೇ ವಾಸಿ ಮಂಗಾವತ್ತು ಒಂದೊಂದು ಸತಿ. ನಮ್ಮದು ಒಂಥರ ಕಷ್ಟನೇ, ನಮ್ಮ ಎಲ್ಲ ಇದ್ರು ನಮಗೆ ನೆಮ್ಮದಿಲ್ಲ ಮಂಗಾಗುತ್ತೆ ಅಷ್ಟೇ. ಎಲ್ಲಾರ್ಗು ಹೋಲಿಸ್ಕೊಂಡು ಎಲ್ಲಾರ ಜೀವನನೂ ಕಂಪೇರ್ ಮಾಡಿದರೆ ನಾನೇ ಸುಖವಾಗಿದ್ದಳು, ನಾನೇ ಚೆನ್ನಾಗಿದ್ದಳು ಅನಿಸುತ್ತೆ. ಸುಪ್ಪಿ ಜೀವನ ಮತ್ತು ನಮ್ಮ ಕೌಸಲ್ಯ, ನನ್ನ ಫ್ರೆಂಡ್ ಅವ್ರದ್ದೆಲ್ಲ ನಾ ಕಂಪೇರ್ ಮಾಡ್ಕೊಂಡ್ರೆ ನಾನೇ ಸುಖವಾಗಿದ್ದಳು, ನಾನೇ ಚೆನ್ನಾಗಿದ್ದವಳು ಅನ್ನಿಸ್ತೈತೆ ನನಗೆ. ಹ್ಞೂ, ಇವಾಗ ಇವಾಗಲೇ ನನಗೆ ಹಿಂಗೆ ಮಾಡ್ಕೊಂಡಿರೋದು ಅನ್ನಿಸ್ತೈತೆ ಹೋಗತ್ತೆ. ಹ್ಞೂ, ಒಂದೆರಡು ದಿನ ನಾನು ಸುಮ್ಮನೆ ಇದ್ದಿದ್ರೆ ಯಾವುದೂ ಇರ್ತಿರ್ಲಿಲ್ಲ ಅನ್ನಿಸ್ತೈತೆ ಎಲ್ಲರಿಗೂ. ಹೋಲಿಸ್ಕೋಬೇಕು ನೋಡು, ಅವರು ಎಷ್ಟು ಕಷ್ಟ ಬೀಳ್ತಾರೆ, ನಾನು ಹಿಂಗಿದ್ದೆ, ಒಬ್ಬನೇ ಮಗ, ಯಾರೂ ಇಲ್ಲ ಏನಿಲ್ಲ ಅಂತೇಳಿ ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಹೊರಗಿತ್ತಿರ್ತ ಜಗಳ ಆಡಂಗಿಲ್ಲ, ಇನ್ನೊಬ್ಬ ಮಗು ಕೊಡ್ತಾರೆ ಅಮ್ಮಂಗಿಲ್ಲ ಏನಿಲ್ಲ, ಒಬ್ಬನೇ ಮಗ, ಹ್ಞೂ ಏನು ಯಾವುದ್ರಲ್ಲೇನು ಅವ್ರೇನು ನನಗೇನು ಕಮ್ಮಿ ಮಾಡಿರಲಿಲ್ಲ ಅಂತ ತಿಳ್ಕೊಬೇಕಾಗಿತ್ತು. ಏನು ಮಾಡ್ತೆ ತಿಳ್ಕೊಂಬಲಿಲ್ಲ ನಾನು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.